ವೀಣಾ ಮುಂಬೈ ನಗರವನ್ನು ಬಿಟ್ಟು ಬೆಂಗಳೂರಿಗೆ ತೆರಳುವುದು ಇಷ್ಟ ಇರಲಿಲ್ಲ. ಆಕೆಗೆ ಮುಂಬೈ ನಗರ ಜೀವನದ ಉತ್ಸಾಹ ಇಷ್ಟ ಇತ್ತು. ಆದರೆ ಬೇರೆ ದಾರಿ ಇರಲಿಲ್ಲ. ಹೀಗಾಗಿ ಗಂಡ ರಮೇಶ್ನ ಜೊತೆ ಬೆಂಗಳೂರಿಗೆ ಬರಬೇಕಾಯಿತು. ಬೆಂಗಳೂರಲ್ಲಿ ಬಹಳ ಒಂಟಿಯಾಗಿದ್ದಳು. ಜೀವನ ಬದಲಾಗಿತ್ತು. ಆಕೆಯ ಹಳೆಯ ಕನಸುಗಳು ಮತ್ತು ಸಂತೋಷಗಳು ಎಲ್ಲವೂ ಕಳೆದು ಹೋದಂತೆ ಅನ್ನಿಸಿತು. ಆದರೆ ರಮೇಶ್ ಮಾತ್ರ ಬೆಂಗಳೂರು ಇಷ್ಟವಾಯಿತು. ಅವನು ನಗರದಲ್ಲಿ ಮಾಡಿದಂತೆ ಮಿಂಚುವ, ಪ್ರಯತ್ನಿಸುವ ಅಗತ್ಯ ಇಲ್ಲದಂತೆ ಅನುಭವಿಸಿದ. ಅವನು ನಿಧಾನವಾಗಿ ವೀಣಾಯಿಂದ ದೂರವಾಗತೊಡಗಿದನು. ಗಂಡ ಹೆಂಡತಿ ನಡುವೆ ದೂರ ಹೆಚ್ಚುತ್ತಾ ರಮೇಶ್ ತನ್ನ ತಂಗಿ ಮಾರ್ಗೋಟ್ ಜೊತೆ ತೆರೆದ ಬಾರ್ನಲ್ಲಿ ಹೆಚ್ಚು ಸಮಯ ಕಳೆಯಲು ಪ್ರಾರಂಭಿಸಿದ. ಅಲ್ಲಿಂದ ಅವನು ದೀಪಿಕಾ ಎಂಬ ಯುವತಿಯನ್ನು ಪರಿಚಯಿಸಿಕೊಂಡ. ವೀಣಾ ಯಾವಾಗಲೂ ರಮೇಶ್ ತನ್ನನ್ನು ಮೋಸ ಮಾಡಬಹುದು ಎಂದು ಶಂಕಿಸುತ್ತಿದ್ದಳು. ಪುರುಷರು ಅಂಥವರೇ ಎಂದು ಸ್ವಲ್ಪ ನಂಬಿಕೆ ಹೊಂದಿದ್ದಳು. ಆದರೂ ರಮೇಶ್ ನಿಜವಾಗಿಯೂ ದೀಪಿಕಾ ಜೊತೆ ಸಂಬಂಧ ಹೊಂದಿದ್ದಾನೆ ಎಂಬ ವಿಚಾರ ಗೊತ್ತಾದಾಗ ಅದರಿಂದ ಆಕೆಗೆ ತುಂಬಾ ನೋವಾಯಿತು. ರಮೇಶ್ ದೀಪಿಕಾನ ಹೇಗೆ ನೋಡುತ್ತಿದ್ದಾನೋ ಅವನ ಫೋನಿನಲ್ಲಿರುವ ಸಂದೇಶಗಳನ್ನು ಓದಿದಾಗ ವೀಣಾಗೆ ಸ್ಪಷ್ಟವಾಯಿತು. ರಮೇಶ್ ಕೇವಲ ಬೇಸರಗೊಂಡಿರಲಿಲ್ಲ, ಅವನು ಹೊಸ ಜೀವನಕ್ಕಾಗಿ ಕಾರಣ ಹುಡುಕುತ್ತಿದ್ದ, ವೀಣಾನ ಬಿಟ್ಟು ಹೋಗಲು. ಆದರೆ ವೀಣಾ ಅಂತಹ ಹೆಂಡತಿಯಲ್ಲ. ಬಿಟ್ಟು ಹೋಗಲ್ಪಡುವ ಹೆಂಡತಿಯಾಗಲು ಅವಳು ಇಷ್ಟಪಡುವುದಿಲ್ಲ. ಬೇರೊಬ್ಬ ಮಹಿಳೆಯಿಂದ ಬದಲಾಯಿಸಲಾಗುವುದು ಎಂಬ ಆಲೋಚನೆ ಅವಳಿಗೆ ಅಸಹ್ಯ. ವೀಣಾ ಯಾವಾಗಲೂ ತನ್ನ ಜೀವನದಲ್ಲಿ ಪರಿಪೂರ್ಣ, ಬುದ್ಧಿವಂತ, ಎಲ್ಲರ ಮೆಚ್ಚಿನವಳಾಗಿದ್ದಳು. ಹೀಗಾಗಿ ನಿಕ್ ಅವಳನ್ನು ನಾಶ ಮಾಡಲು ಬಿಡುವುದಿಲ್ಲ ಎಂದು ನಿರ್ಧರಿಸಿದಳು. ಆದ್ದರಿಂದ ವೀಣಾ ಒಂದು ದೊಡ್ಡ ಯೋಜನೆ ರೂಪಿಸಿದಳು. ಅವಳು ತನ್ನ ದಿನಚರಿಯನ್ನು ಬರೆಯಲು ಪ್ರಾರಂಭಿಸಿದಳು. ಅದರಲ್ಲಿರುವ ನೆನಪುಗಳು, ಘಟನೆಗಳು ಎಲ್ಲವೂ ನಕಲಿಯಾಗಿ ಬರೆದಳು. ಅವಳು ನಿಜವಾದಂತಾಗಲು ಅವುಗಳನ್ನು ನಿಖರವಾಗಿ ಬರೆದಳು. ರಮೇಶ್ ಜೊತೆಗಿನ ಪ್ರೀತಿಯ ದಿನಗಳು, ಅವಳ ಭಯಗಳು, ಗಂಡನ ಹಿಂಸೆ, ಅವನು ತಪ್ಪಾಗಿ ವರ್ತಿಸಿದಂತೆ ತೋರಿಸುವ ಸನ್ನಿವೇಶಗಳು. ಈ ನಕಲಿ ಡೈರಿಯನ್ನು ಓದುವ ಯಾರಿಗಾದರೂ ಅದು ನಿಜ ಅನ್ನಿಸುತ್ತದೆ. ಒಟ್ಟಾರೆ ವೀಣಾ ತನ್ನ ಪತಿಯನ್ನು ಶಿಕ್ಷಿಸುವ ದೊಡ್ಡ ಅಪಾಯಕಾರಿ ಯೋಜನೆ ರೂಪಿಸುತ್ತಾಳೆ.
ವೀಣಾಳ ಸೇಡಿನ ಯೋಜನೆ. ಕಥೆಯ ಈ ಭಾಗದಲ್ಲಿ ವೀಣಾ ತನ್ನ ನಕಲಿ ಡೈರಿಯನ್ನು ಹೇಗೆ ಬಳಸಿದಳು ಮತ್ತು ರಮೇಶ್ನನ್ನು ಅಪರಾಧಿಯನ್ನಾಗಿ ಬಿಂಬಿಸಲು ಯಾವೆಲ್ಲ ಸುಳ್ಳು ಸಾಕ್ಷ್ಯಗಳನ್ನು ಸೃಷ್ಟಿಸಿದಳು ಎಂಬುದನ್ನು ತಿಳಿಯೋಣ. ವೀಣಾ ತಮ್ಮ ನಡುವಿನ ಸಣ್ಣ ಜಗಳಗಳು, ಸಣ್ಣ ನಿರಾಶೆಗಳ ಬಗ್ಗೆ ಬರೆಯುತ್ತಾ ರಮೇಶ್ ಕ್ರಮೇಣ ಹೇಗೆ ಖಳನಾಯಕನಾದನು ಎಂಬುದರ ಕಥೆಯನ್ನು ಹೆಣೆದಳು. ಡೈರಿಯ ಕೊನೆಯ ಪುಟಗಳಲ್ಲಿ ಆಕೆಯು "ಈ ಮನುಷ್ಯನು ಬಹುಶಃ ನನ್ನನ್ನು ಮುಂದಿನ ಬಾರಿ ಕೊಲ್ಲಬಹುದು" ಎಂಬ ಪದಗಳನ್ನು ಬರೆದಳು. ಇದು ರಮೇಶ್ನ ಭವಿಷ್ಯವನ್ನು ನಿರ್ಧರಿಸುವ ನಿರ್ಣಾಯಕ ಸಾಲಾಗಿತ್ತು.
ವೀಣಾ ತನ್ನನ್ನು ತಾನೇ ಗಾಯಗೊಳಿಸಿಕೊಂಡು ಆ ರಕ್ತವನ್ನು ಅಡುಗೆಮನೆಯ ನೆಲದ ಮೇಲೆ ಚೆಲ್ಲಿ, ನಂತರ ಪೊಲೀಸರು ಪತ್ತೆ ಹಚ್ಚುವಷ್ಟು ಮಾತ್ರ ಉಳಿಸಿ ಅದನ್ನು ಸ್ವಚ್ಛಗೊಳಿಸಿದಳು. ರಮೇಶ್ನ ತನ್ನ ಹಣವನ್ನೆಲ್ಲ ಖರ್ಚು ಮಾಡುತ್ತಿದ್ದಾನೆ ಎಂದು ತೋರಿಸಲು ಆಕೆ ರಮೇಶ್ನ ಕ್ರೆಡಿಟ್ ಕಾರ್ಡ್ ಬಳಸಿ ದುಬಾರಿ ವಸ್ತುಗಳನ್ನು ಖರೀದಿಸಿದಳು. ತಾನು ಕಾಣೆಯಾಗುವ ಮೊದಲು ಆಕೆ ದುಃಖಿತಳಾಗಿದ್ದಾಳೆ ಮತ್ತು ಆತಂಕಕ್ಕೊಳಗಾಗಿದ್ದಾಳೆ ಎಂದು ಜನರು ನೋಡುವಂತೆ ಎಚ್ಚರವಹಿಸಿದಳು. ತಾನು ಮಗುವಿನ ನಿರೀಕ್ಷೆಯಲ್ಲಿದ್ದೇನೆ ಎಂದು ಜಗತ್ತು ನಂಬುವಂತೆ ಮಾಡಲು ಆಕೆ ನಕಲಿ ಗರ್ಭಧಾರಣೆಯ ಪರೀಕ್ಷೆಯನ್ನು ಸಹ ಸಿದ್ಧಪಡಿಸಿದಳು. ಅವರ ವಿವಾಹ ವಾರ್ಷಿಕೋತ್ಸವದಂದು ಬೆಳಿಗ್ಗೆ ಏಮಿ ಮನೆಯಿಂದ ಹೊರಟು ಹೋದಳು. ಆಕೆ ಹಣ ತೆಗೆದುಕೊಂಡು ತನ್ನ ನೋಟವನ್ನು ಬದಲಾಯಿಸಿಕೊಂಡು ನಾಪತ್ತೆಯಾದಳು. ತಾನು ಕದ್ದ ಹಣವನ್ನು ಬಳಸಿಕೊಂಡು ನಕಲಿ ಹೆಸರಿನಲ್ಲಿ ಒಂದು ಹೋಟೆಲ್ನಲ್ಲಿ ತಂಗಿದಳು. ವೀಣಾ ಟಿವಿ ಸುದ್ದಿಗಳನ್ನು ನೋಡುತ್ತಿದ್ದಳು. ರಮೇಶ್ ಗಾಬರಿಗೊಂಡಿರುವುದನ್ನು ಮತ್ತು ಮಾಧ್ಯಮಗಳು ರಮೇಶ್ ವಿರುದ್ಧ ತಿರುಗುತ್ತಿರುವುದನ್ನು ಆಕೆ ಕಂಡಳು. ಪೊಲೀಸರಿಗೆ ಆಕೆಯ ಡೈರಿ ಸಿಕ್ಕಾಗ ರಮೇಶ್ನನ್ನು ಬಂಧಿಸಲು ಹೆಚ್ಚು ಸಮಯವಿಲ್ಲ ಎಂದು ವೀಣಾಗೆ ತಿಳಿಯಿತ್ತು.
ವೀಣಾ ಕೇವಲ ರಮೇಶ್ನನ್ನು ಬಿಟ್ಟು ಹೋಗಲು ಬಯಸಿರಲಿಲ್ಲ. ಆಕೆಗೆ ಸೇಡು ಬೇಕಿತ್ತು. ಆಕೆ ರಮೇಶ್ಗೆ ಅತ್ಯಂತ ಕೆಟ್ಟ ರೀತಿಯಲ್ಲಿ ಶಿಕ್ಷೆ ನೀಡಲು ಬಯಸಿದ್ದಳು. ಅವನು ಬಂಧಿಯಾಗಬೇಕು, ಶಕ್ತಿಹೀನನಾಗಬೇಕು ಮತ್ತು ದ್ವೇಷಕ್ಕೆ ಪಾತ್ರನಾಗಬೇಕು ಎಂದು ಆಶಿಸಿದ್ದಳು. ವೀಣಾಯ ಯೋಜನೆ ಕೆಲಸ ಮಾಡುತ್ತಿತ್ತು. ಮಾಧ್ಯಮಗಳು ಮತ್ತು ಪೊಲೀಸರು ರಮೇಶ್ನನ್ನು ಶಂಕಿಸುತ್ತಿದ್ದರು. ಆದರೆ ಏಮಿಗೆ ಒಂದು ವಿಷಯ ತಿಳಿದಿತ್ತು. ಆಕೆ ಜಾಗರೂಕಾಗಿರಬೇಕು ಮತ್ತು ಯಾವುದೇ ತಪ್ಪುಗಳನ್ನು ಮಾಡಬಾರದು. ಯಾರಾದರೂ ಸತ್ಯವನ್ನು ತಿಳಿದರೆ ಅವಳ ಇಡೀ ಯೋಜನೆ ವಿಫಲವಾಗುತ್ತದೆ. ಆಕೆ ಅಡಗಿಕೊಂಡಿರಬೇಕಿತ್ತು. ವೀಣಾ ತನ್ನ ಎಲ್ಲಾ ಯೋಜನೆಗಳ ಬಗ್ಗೆ ಯೋಚಿಸಿದ್ದೇನೆ ಎಂದು ಭಾವಿಸಿದ್ದಳು. ಆದರೆ ಆಕೆ ಒಂದು ವಿಷಯವನ್ನು ನಿರ್ಲಕ್ಷಿಸಿದ್ದಳು. ಅಪಾಯವು ಬೇರೆಡೆಯಿಂದಲೂ ಬರಬಹುದು. ನೀವು ಓಡಿಹೋಗಿ ಬೇರೆಯವರ ನಡುವೆ ಅಡಗಿಕೊಂಡಾಗ ನಿಮ್ಮಂತೆಯೇ ಅಥವಾ ನಿಮಗಿಂತಲೂ ಹೆಚ್ಚು ಅಪಾಯಕಾರಿ ಜನರ ಎದುರಾಗಬಹುದು ಎಂಬುದನ್ನು ಆಕೆ ಲೆಕ್ಕಿಸಲಿಲ್ಲ. ಹೊಸ ಗುರುತು ಮತ್ತು ಹೋಟೆಲ್ ಜೀವನ. ವೀಣಾ ತನ್ನನ್ನು ತಾನು ನಿಯಂತ್ರಣದಲ್ಲಿಟ್ಟುಕೊಂಡಿದ್ದೇನೆ ಎಂದು ಭಾವಿಸಿದ್ದಳು. ಆಕೆ ತನ್ನ ಕೂದಲಿನ ಬಣ್ಣ ಬದಲಾಯಿಸಿ, ತೂಕ ಇಳಿಸಿಕೊಂಡು ಹೊಸ ಗುರುತನ್ನು ಸೃಷ್ಟಿಸಿಕೊಂಡಿದ್ದಳು. ಆಕೆ ತಾನು ಉಳಿಸಿದ ಹಣವನ್ನು ಬಳಸಿಕೊಂಡು ನಕಲಿ ಹೆಸರಿನಲ್ಲಿ ಹೋಟೆಲ್ನಲ್ಲಿ ವಾಸಿಸುತ್ತಿದ್ದಳು. ಕ್ಯಾಮೆರಾಗಳನ್ನು ತಪ್ಪಿಸಿ ತನ್ನ ಪಾಡಿಗೆ ತಾನು ಇರುತ್ತಾ ಜಾಗರೂಕಳಾಗಿದ್ದಳು. ಆದರೆ ಆಕೆ ಒಂದು ವಿಷಯವನ್ನು ಕಡಿಮೆ ಅಂದಾಜು ಮಾಡಿದ್ದಳು. ನೀವು ಓಡಿಹೋದಾಗ ನೀವು ಮಾತ್ರ ಆಟ ಆಡುತ್ತಿರುವ ಏಕೈಕ ವ್ಯಕ್ತಿಯಲ್ಲ. ವೀಣಾ ಜೆಫ್ ಮತ್ತು ಗ್ರೇಟಾ ಎಂಬ ಇಬ್ಬರನ್ನು ಭೇಟಿಯಾದಳು. ಅವರು ಅಂದರೆ ಒಂದು ಕಡೆ ನೆಲೆಯಿಲ್ಲದೆ ಸುತ್ತಾಡುವ ಜನರು. ಈ ಇಬ್ಬರು ವೀಣಾಳ ಯೋಜನೆಯಲ್ಲಿ ಅನಿರೀಕ್ಷಿತ ಮತ್ತು ಅಪಾಯಕಾರಿ ತಿರುವು ತರುತ್ತಾರೆ.
ಅವಳು ಜೆಫ್ ಮತ್ತು ಗ್ರೇಟಾ ಎಂಬ ದಂಪತಿಗಳೊಂದಿಗೆ ವಾಸಿಸುತ್ತಿದ್ದಾಳೆ. ಎಮಿ ತನ್ನ ಹಿಂದಿನ ಬಗ್ಗೆ ಸುಳ್ಳು ಹೇಳುತ್ತಾಳೆ, ಅವಳು ದೌರ್ಬಲ್ಯಪಡಿಸುವ ಗಂಡನಿಂದ ಪಲಾಯನ ಮಾಡುತ್ತಿದ್ದಾಳೆ ಎಂದು ಹೇಳುತ್ತಾಳೆ.
ಆದರೆ ಜೆಫ್ ಮತ್ತು ಗ್ರೇಟಾ ಅನುಭವಿಗಳು. ಅವರು ವೀಣಾ ಸುಳ್ಳು ಹೇಳುವುದನ್ನು ಪತ್ತೆ ಮಾಡಿದರು. ಒಂದು ರಾತ್ರಿ ವೀಣಾ ನಿದ್ದೆ ಮಾಡುತ್ತಿರುವಾಗ ಜೆಫ್ ಮತ್ತು ಗ್ರೇಟಾ ಅವಳ ಕೋಣೆಗೆ ನುಗ್ಗಿ ಅವಳ ಹಣ ಮತ್ತು ಬೆಲೆಬಾಳುವ ವಸ್ತುಗಳನ್ನು ಕದಿಯುತ್ತಾರೆ. ವೀಣಾ ಯಾರೆಂದು ಅವರಿಗೆ ತಿಳಿದಿದೆ ಮತ್ತು ಅವಳು ಸುಳ್ಳು ಹೇಳುತ್ತಿದ್ದಾಳೆಂದು ತಿಳಿದಿದೆ ಎಂದು ಹೇಳುತ್ತಾರೆ. ವೀಣಾ ಈಗ ಹಣವಿಲ್ಲದೆ ಮತ್ತು ಯಾವುದೇ ರೀತಿಯ ತಪ್ಪಿಸಿಕೊಳ್ಳುವ ಮಾರ್ಗವಿಲ್ಲದೆ ಸಿಕ್ಕಿಬಿದ್ದಿದ್ದಾಳೆ. ಅವಳು ಏನು ಮಾಡಬೇಕೆಂದು ತಿಳಿಯದೇ ಇದ್ದಾಳೆ ಮತ್ತು ಅವಳ ಜೀವನವು ಈ ದಂಪತಿಗಳ ಕೈಯಲ್ಲಿ ಸಿಕ್ಕಿಬಿದ್ದಿದೆ. ವೀಣಾ ತನ್ನ ಜೀವನದಲ್ಲಿ ಶಕ್ತಿಹೀನಳಾಗಿದ್ದಾಳೆ. ಆದರೆ ರಮೇಶ್ ತನ್ನ ಜೀವನವನ್ನು ಸರಿಪಡಿಸಲು ಪ್ರಯತ್ನಿಸುತ್ತಿದ್ದಾನೆ. ರಮೇಶ್ನ ವಿರುದ್ಧ ಪೊಲೀಸರು ಬಲವಾದ ಸಾಕ್ಷಿಗಳನ್ನು ಹೊಂದಿದ್ದಾರೆ. ಅವುಗಳಲ್ಲಿ ಎಮಿಯ ಡೈರಿ ಮತ್ತು ಹಣಕಾಸಿನ ದಾಖಲೆಗಳು ಸೇರಿವೆ. ಮಾಧ್ಯಮಗಳು ರಮೇಶ್ನನ್ನು ರಕ್ತದ ಕೊಲೆಗಾರ ಎಂದು ಚಿತ್ರಿಸುತ್ತಿವೆ. ರಮೇಶ್ ವೀಣಾಳನ್ನು ಚೆನ್ನಾಗಿ ಬಲ್ಲವನಾಗಿರುವುದರಿಂದ ಅವಳನ್ನು ತಲುಪಲು ನಿರ್ಧರಿಸುತ್ತಾನೆ. ಅವನು ಟಿವಿ ಸಂದರ್ಶನದಲ್ಲಿ ವೀಣಾಗೆ ನೇರವಾಗಿ ಮಾತನಾಡುತ್ತಾನೆ. ಅವಳನ್ನು ಮಿಸ್ ಮಾಡುತ್ತಿದ್ದೇನೆ ಮತ್ತು ಅವಳ ಪ್ರೀತಿಯನ್ನು ನೆನಪಿಸುತ್ತಾನೆ. ರಮೇಶ್ ವೀಣಾಳ ಪ್ರದರ್ಶನವನ್ನು ವೀಕ್ಷಿಸುತ್ತಾಳೆ ಮತ್ತು ಅವನ ಮಾತುಗಳಿಗೆ ಆಕರ್ಷಿತಳಾಗುತ್ತಾಳೆ. ನಿಕ್ನ ಯೋಜನೆ ಕೆಲಸ ಮಾಡುತ್ತದೆ ಮತ್ತು ಎಮಿ ಅವನ ಕಡೆಗೆ ಆಕರ್ಷಿತಳಾಗುತ್ತಾಳೆ. ಅವಳು ರಮೇಶ್ನ ಜೀವನವನ್ನು ನಾಶಮಾಡಲು ಯೋಜಿಸಿದ್ದಾಳೆ. ಆದರೆ ರಮೇಶ್ ಟಿವಿ ಸಂದರ್ಶನವನ್ನು ನೋಡಿದ ನಂತರ ಜನರು ರಮೇಶ್ ಬಗ್ಗೆ ಕ್ಷಮೆಯನ್ನು ಅನುಭವಿಸಲು ಪ್ರಾರಂಭಿಸುತ್ತಾರೆ ಮತ್ತು ಅವನು ನಿರಪರಾಧಿ ಎಂದು ನಂಬಲು ಪ್ರಾರಂಭಿಸುತ್ತಾರೆ. ವೀಣಾ ತನ್ನ ಯೋಜನೆ ವಿಫಲವಾಗುತ್ತಿರುವುದನ್ನು ಅರಿತುಕೊಳ್ಳುತ್ತಾಳೆ ಮತ್ತು ಅವಳಿಗೆ ಎರಡು ಆಯ್ಕೆಗಳಿವೆ ಎಂದು ತಿಳಿಯುತ್ತದೆ. ಒಂದೋ ಶಾಶ್ವತವಾಗಿ ಕಣ್ಮರೆಯಾಗುವುದು ಅಥವಾ ತನ್ನ ಕತೆಯನ್ನು ಮರುಬರೆಯುವುದು. ಅವಳು ತನ್ನ ನಿಯಮಗಳ ಪ್ರಕಾರ ಹಿಂದಿರುಗಲು ನಿರ್ಧರಿಸುತ್ತಾಳೆ. ತನ್ನನ್ನು ತಾನು ಬಲಿಪಶು, ನಾಯಕಿ ಮತ್ತು ವಿಜೇತೆಯಾಗಿ ಮಾಡಿಕೊಳ್ಳುತ್ತಾಳೆ. ವೀಣಾಗೆ ಸಹಾಯ ಬೇಕಾಗಿದೆ, ಆದರೆ ಅವಳ ಬಳಿ ಹಣ ಅಥವಾ ಸಂಪನ್ಮೂಲಗಳಿಲ್ಲ. ಅವಳು ತನ್ನ ಹಿಂದಿನ ಪ್ರೇಮಿ ವಿಶ್ ಅನ್ನು ನೆನಪಿಸಿಕೊಳ್ಳುತ್ತಾಳೆ. ಅವನು ಅವಳನ್ನು ಪ್ರೀತಿಸುತ್ತಾನೆ ಮತ್ತು ಅವಳಿಗಾಗಿ ಏನನ್ನಾದರೂ ಮಾಡಲು ಸಿದ್ಧನಾಗಿದ್ದಾನೆ. ವೀಣಾ ವಿಶ್ ಅನ್ನು ಸಂಪರ್ಕಿಸುತ್ತಾಳೆ. ಅವಳು ಭಯಭೀತಳಾಗಿದ್ದಾಳೆ ಮತ್ತು ರಕ್ಷಣೆ ಬೇಕಾಗಿದೆ ಎಂದು ನಟಿಸುತ್ತಾಳೆ. ವಿಶ್ ಅವಳನ್ನು ತನ್ನ ಏಕಾಂತ ಸರೋವರದ ಮನೆಗೆ ಕರೆದೊಯ್ಯುತ್ತಾನೆ. ಅವಳಿಗೆ ಹಣ, ಬಟ್ಟೆ ಮತ್ತು ಭದ್ರತೆಯನ್ನು ಒದಗಿಸುತ್ತಾನೆ. ಅವಳು ವಿಶ್ ಎಂಬ ವ್ಯಕ್ತಿಯೊಂದಿಗೆ ವಾಸಿಸುತ್ತಿದ್ದಾಳೆ. ವಿಶ್ ವೀಣಾಳನ್ನು ಪ್ರೀತಿಸುತ್ತಾನೆ, ಆದರೆ ಅವನ ಪ್ರೀತಿಯು ಒತ್ತಡದಾಯಕ ಮತ್ತು ನಿಯಂತ್ರಣದಾಯಕವಾಗಿದೆ. ವೀಣಾ ವಿಶ್ನ ಪ್ರೀತಿಯನ್ನು ಬಳಸಿಕೊಳ್ಳುತ್ತಾಳೆ. ಅವಳು ದುರ್ಬಲಳು ಮತ್ತು ಭಯಭೀತಳು ಎಂದು ನಟಿಸುತ್ತಾಳೆ. ವೀಣಾ ವಿಶ್ನ ನಿಯಂತ್ರಣದಿಂದ ಹೊರಬರಲು ಯೋಜಿಸುತ್ತಾಳೆ. ಅವಳು ವಿಶನ್ನು ಮೆಚ್ಚಿಸಲು ಮತ್ತು ಅವನ ನಂಬಿಕೆಯನ್ನು ಗಳಿಸಲು ಪ್ರಯತ್ನಿಸುತ್ತಾಳೆ. ವೀಣಾ ತನ್ನ ಮುಂದಿನ ಕ್ರಮವನ್ನು ಯೋಜಿಸುತ್ತಾಳೆ. ಅವಳು ಮತ್ತೊಂದು ಅಪರಾಧವನ್ನು ನಕಲಿ ಮಾಡಲು ಉದ್ದೇಶಿಸಿದ್ದಾಳೆ ಮತ್ತು ಎಲ್ಲರೂ ಅದನ್ನು ನಂಬುವಂತೆ ಮಾಡುತ್ತಾಳೆ. ಅದೇನೆಂದರೆ, ವೀಣಾ ವಿಶ್ನ ಪ್ರೀತಿಯನ್ನು ಬಳಸಿಕೊಳ್ಳುತ್ತಾಳೆ, ಆದರೆ ಅವಳು ಅವನನ್ನು ಪ್ರೀತಿಸುವುದಿಲ್ಲ. ಅವಳು ತನ್ನ ಸ್ವಂತ ಯೋಜನೆಗಳನ್ನು ಹೊಂದಿದ್ದಾಳೆ ಮತ್ತು ಅವಳ ಗುರಿಗಳನ್ನು ಸಾಧಿಸಲು ಡೆಸ್ಸಿಯನ್ನು ಬಳಸಿಕೊಳ್ಳುತ್ತಾಳೆ.